ಈ ಸಂಖ್ಯೆಯನ್ನು ಹೊಂದಿರುವ ಜನರು ʼಕುಬೇರ'ನ ವಂಶದವರು, ಎಂದಿಗೂ ಹಣದ ಕೊರತೆ ಇರಲ್ಲ. ಮಾನವ ರೂಪದಲ್ಲಿ ಜನಿಸಿದ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ಮೂಲ ಸಂಖ್ಯೆ ಇರುತ್ತದೆ ಎಂದು ಸಂಖ್ಯಾಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. ಪ್ರತಿಯೊಂದು ಸಂಖ್ಯೆಯೂ ವಿಶೇಷ ಮಹತ್ವವನ್ನು ಹೊಂದಿದೆ ಎಂದು ಪರಿಗಣಿಸಲಾಗುತ್ತದೆ. ಸಂಖ್ಯಾಶಾಸ್ತ್ರದಲ್ಲಿ ಒಂದರಿಂದ ಒಂಬತ್ತರವರೆಗಿನ ಒಟ್ಟು ರಾಡಿಕ್ಸ್ ಸಂಖ್ಯೆಗಳನ್ನು ಪರಿಗಣಿಸಲಾಗುತ್ತದೆ ಮತ್ತು ಪ್ರತಿಯೊಂದು ರಾಡಿಕ್ಸ್ ಸಂಖ್ಯೆಯು ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿರುತ್ತದೆ. ಪ್ರತಿಯೊಂದು ಸಂಖ್ಯೆಯೂ ಕೆಲವು ದೇವರು ಅಥವಾ ದೇವತೆಗೆ ಸಂಬಂಧಿಸಿದೆ ಎಂದು ಪರಿಗಣಿಸಲಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಇಂದು ನಾವು ಕುಬೇರನ ಆಶೀರ್ವಾದ ಹೊಂದುವ ಒಂದು ಸಂಖ್ಯೆಯ ಬಗ್ಗೆ ಹೇಳಲಿದ್ದೇವೆ. ಈ ಸಂಖ್ಯೆಯನ್ನು ಹೊಂದಿರುವ ಜನರು ಎಂದಿಗೂ ಹಣದ ಕೊರತೆಯನ್ನು ಎದುರಿಸುವುದಿಲ್ಲ. ಸಂಖ್ಯಾಶಾಸ್ತ್ರದ ಪ್ರಕಾರ ಆ ಜನರ ಮೂಲ ಸಂಖ್ಯೆ ಏಳು. ಈ ಮೂಲ ಸಂಖ್ಯೆ ಹೊಂದಿರುವ ಜನರ ಮೇಲೆ ಕುಬೇರನು ಯಾವಾಗಲೂ ತನ್ನ ಆಶೀರ್ವಾದವನ್ನು ಇಟ್ಟಿರುತ್ತಾನೆ. ಏಳನೇ ಸಂಖ್ಯೆ ಕುಬೇರನಿಗೆ ಅತ್ಯಂತ ಪ್ರಿಯವಾದ ಸಂಖ್ಯೆ ಎಂದು ಹೇಳಲಾಗುತ್ತದೆ. ಯಾರಾದರೂ ಏಳು, ಹದಿನಾರು ಅಥವಾ ಇಪ್ಪತ್ತೈದು ರಂದು ಜನಿಸಿದರೆ ಅವರ ಮೂಲ ಸಂಖ್ಯೆ ಏಳು ಆಗಿರುತ್ತದೆ. ಸಂಪತ್ತಿನ ದೇವರು ಕುಬೇರನು ಈ ಸಂಖ್ಯೆಯ ಜನರಿಗೆ ಯಾವಾಗಲೂ ದಯೆ ತೋರಿಸುತ್ತಾನೆ. ಆದ್ದರಿಂದ ಅವರು ಎಂದಿಗೂ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸಬೇಕಾಗಿಲ್ಲ. ಏಳನೇ ಸಂಖ್ಯೆಯನ್ನು ಹೊಂದಿರುವ ಜನರು ತುಂಬಾ ನಿರ್ಭೀತರು. ಅವರು ತಮ್ಮ ಅಭಿಪ್ರಾಯಗಳನ್ನು ಯಾರ ಮುಂದೆಯೂ ವ್ಯಕ್ತಪಡಿಸಲು ಹಿಂಜರಿಯುವುದಿಲ್ಲ. ಅವರು ಒಮ್ಮೆ ಯಾವುದೇ ಕೆಲಸ ಮಾಡಲು ನಿರ್ಧರಿಸಿದರೆ ಅದನ್ನು ಪೂರ್ಣಗೊಳಿಸುವವರೆಗೆ ವಿಶ್ರಮಿಸುವುದಿಲ್ಲ. ಈ ಸಂಖ್ಯೆಯನ್ನು ಹೊಂದಿರುವ ಜನರು ತುಂಬಾ ಸೃಜನಶೀಲರು ಮತ್ತು ಕಲ್ಪನಾಶೀಲರು. ಈ ಸಂಖ್ಯೆಯವರ ನ್ಯೂನತೆಗಳೇನು? ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದಲ್ಲ ಒಂದು ರೀತಿಯ ನ್ಯೂನತೆಗಳಿರುತ್ತವೆ. ಅದೇ ರೀತಿ ಈ ಸಂಖ್ಯೆಯ ಜನರು ಕೆಲವು ನ್ಯೂನತೆಗಳನ್ನು ಹೊಂದಿರುತ್ತಾರೆ. ಈ ಜನರು ಸಣ್ಣ ವಿಷಯಗಳಿಗೂ ಕಿರಿಕಿರಿಗೊಳ್ಳುತ್ತಾರೆ. ಇದರ ಜೊತೆಗೆ ಈ ಜನರು ತುಂಬಾ ಸೂಕ್ಷ್ಮರಾಗಿರುತ್ತಾರೆ.